ಹಲೋ, ಎಲ್ರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರೋದು ಲಬುಕೆಲ್ಲಿರುವಂಥ ಟೀ ಫ್ಯಾಕ್ಟ್ರಿ. ಇದು ಶ್ರೀಲಂಕಾದ ನುವಾರಾ ಎಲಿಯ ಸಮೀಪ ಇದೆ. ಇದು ಶ್ರೀಲಂಕಾದ ಅತ್ಯಂತ ಹಳೆಯದಾದಂತಹ ಚಹಾ ಉತ್ಪಾದನೆಯ ಕೇಂದ್ರವಾಗಿದೆ. ನೀವೀಗ ನೋಡ್ತಾ ಇರುವಂಥದ್ದು ಚಹಾ ತೋಟ. ಈ ಚಹಾ ತೋಟದಲ್ಲಿರುವಂತಹ ಚಹಾದ ಗಿಡಗಳಿಂದ ಎಲೆಗಳನ್ನು ತೆಗೆದು ಅದನ್ನು ಚಹಾ ಉತ್ಪಾದನೆ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಳಲಾಗ್ತದೆ. ಮೇಲಿನ 2-3 ಎಲೆಗಳನ್ನು ಕಪ್ಪು ಚಹಾ ಉತ್ಪಾದನೆ ಮಾಡೋದಕ್ಕೆ, ನಂತರ ಎಳೆಯ ಎಲೆಗಳನ್ನು ಗ್ರೀನ್ ಟೀಯನ್ನು ಉತ್ಪಾದನೆ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳಲಾಗ್ತದೆ. ನೋಡಿ, ಈಗ ನೀವು ಇಲ್ಲಿ ನೋಡ್ತಾ ಇದ್ರಿ, ಚಹಾದ ಎಲೆಗಳನ್ನು ಕಿತ್ತು ತೆಗೆದುಕೊಂಡು ಬಂದಿದ್ದಾರೆ. ಈ ಥರ ಕಿತ್ತು ತೆಗೆದುಕೊಂಡು ಬಂದು ಇಂತಹ ಮಷಿನ್ನಲ್ಲಿ ಅದನ್ನು ಹಾಕಲಾಗ್ತದೆ. ಮಷಿನ್ನಲ್ಲಿ ಹಾಕಿದ ಮೂಲಕ ಬೆಲ್ಟ್ಗಳ ಮೂಲಕವಾಗಿ ಈ ಎಲೆಗಳೆಲ್ಲ ಕೂಡ ಹೀಗೆ ಸಾಗ್ತಾ ಇದ್ದಾವೆ. ಮೊದಲಿಗೆ ಈ ಎಲೆಗಳನ್ನು ನಾವು ಗಮನಿಸಿದ್ರೆ ಇದರಲ್ಲಿ ಏನಂತಂದರೆ ಮೇಲ್ಭಾಗದಲ್ಲಿರುವಂತಹ 2-3 ಎಲೆಗಳನ್ನು ಕಪ್ಪು ಚಹಾ ತಯಾರು ಮಾಡಲಿಕ್ಕೆ, ಬ್ಲ್ಯಾಕ್ ಟೀ ಅಂತ ಏನು ಕರಿತೇವೆ, ತಯಾರು ಮಾಡಲಿಕ್ಕೆ ಇಲ್ಲಿ ಉಪಯೋಗಿಸ್ಕೊಳ್ತಾರೆ. ನೋಡಿ, ಇಲ್ಲಿ ಉಜ್ಜುವಿಕೆಯ ಕಾರ್ಯ ನಡೀತಾ ಇದೆ. ಇಲ್ಲಿ ಚಹಾ ಎಲೆ ಕೀಳುವಂಥ ಕೆಲಸ, ನಂತರಕ್ಕೆ ಅದನ್ನು ಒಣಗಿಸುವಂಥ, ನಂತರಕ್ಕೆ ಅದನ್ನು ಉಜ್ಜುವಿಕೆಯ ಕೆಲಸ, ಲಾಸ್ಟ್ ಅದನ್ನು ವಿಂಗಡಿಸುವಂಥ ಕೆಲಸ, ಇವೆಲ್ಲವನ್ನು ಕೂಡ ಮಾಡ್ತಾರೆ. ಉಜ್ಜುವಿಕೆಯ ನಂತರದಲ್ಲಿ ಇಲ್ಲಿ ನೋಡಿ ಗಮನಿಸಿ, ಚಹಾದ ಎಲೆಗಳೆಲ್ಲ ಸಣ್ಣ ಸಣ್ಣೆಯ ಪೀಸ್ಗಳಾಗಿ ಇಲ್ಲಿಗೆ ಬಂತು. ಹಾಗೂ ಇದರ ಜೊತೆಯಲ್ಲಿ ಈಗಾಗಲೇ ಇದರ ಬೇರೆ ಬೇರೆ ರೀತಿಯಾದಂತಹ ಕ್ವಾಲಿಟಿ ವೈಸ್ ಅದನ್ನು ಏನು ಮಾಡಿದ್ದಾರೆ ಅಂದರೆ ವಿಭಾಗ ಮಾಡಿದ್ದಾರೆ. ಮೂರು ಬೇರೆ ಬೇರೆ ಕ್ವಾಲಿಟಿದು ಬೇರೆ ಬೇರೆ ಕಡೆಗೆ ಬೆಲ್ಟ್ಗಳಲ್ಲಿ ಅದು ಸಾಕ್ತದೆ. ಸಾಕ್ತಾ ಇದ್ದ ಹಾಗೆ ಈ ಥರದಲ್ಲಿ ಜರಡಿಗಳನ್ನು ಅದೆಲ್ಲ ಹಾಕಲಾಗ್ತದೆ. ಎಲೆಗಳು ಮಾತ್ರ ಇಲ್ಲಿ ಉಳಿತವೆ. ಅದರ ಜೊತೆಗಿರುವಂತಹ ಕೆಲವೊಂದು ಕಾಂಡದ ಚೂರುಗಳು ಇತ್ಯಾದಿ ಎಲ್ಲವೂ ಕೂಡ ಬೇರ್ಪಡಿಸಲ್ಪಡ್ತದೆ. ಈ ಥರ ಬೆಲ್ಟ್ಗಳ ಮೂಲಕವಾಗಿ ಅದು ಮುಂದಕ್ಕೆ ಸಾಗ್ತದೆ. ಮುಂದಕ್ಕೆ ಸಾಗಿ ನಂತರಕ್ಕೆ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ, ಈ ಥರದಲ್ಲಿ ಸಣ್ಣ ಪುಡಿಯ ರೂಪದಲ್ಲಿ ಕೆಳಕ್ಕೆ ಬೀಳ್ತಾ ಬರ್ತದೆ. ಅದು ಬಿದ್ದಂಥದ್ದು ನಂತರಕ್ಕೆ ಏನಂತಂದರೆ ಮುಂದೆ ಸಾಗ್ತಾ ಹೋಗ್ತಾ ಇರ್ತದೆ. ಈ ರೀತಿಯಲ್ಲಿ ಸಾಗ್ತಾ ಹೋದ ನಂತರಕ್ಕೆ ಅದನ್ನು ಒಣಗಿಸುವಂತಹ ಪ್ರಕ್ರಿಯೆ ಮುಂದೆ ನಡೀತದೆ. ನೋಡಿ, ಇಲ್ಲಿ ಚಹಾದ ಎಲೆಗಳನ್ನು ಪುಡಿಯಾಗಿದ್ದನ್ನು ಇಲ್ಲಿ ಸ್ವಚ್ಛಗೊಳಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಎಷ್ಟೊಂದು ನೀಟಾಗಿ ಜೋಡಿಸಲ್ಪಟ್ಟು ಮುಂದಕ್ಕೆ ಸಾಗ್ತಾ ಇದೆ ಎಂಬುದನ್ನು ಗಮನಿಸಬೇಕು. ಇದು ನುವಾರಾ ಎಲಿಯಾ ಎಂಬಂಥದ್ದು ಸುಮಾರು ಸಮುದ್ರ ಮಟ್ಟದಿಂದ 2500 ಮೀಟರ್ಗಳಷ್ಟು ಎತ್ತರವಾದಂತಹ ಪ್ರದೇಶದಲ್ಲಿರುವಂಥದ್ದು. ನೋಡಿ, ಇಲ್ಲಿಂದ ಅದು ಹೀಟ್ ಆದ ನಂತರಕ್ಕೆ ಸುಮಾರು 100ರಿಂದ 120 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶಗಳಲ್ಲಿ ಈ ಒಂದು ಚಹಾದ ಎಲೆಗಳನ್ನು ಒಣಗಿಸಲಾಗ್ತದೆ. ಒಣಗಿಸಿದ ನಂತರ ಎಲೆಗಳು ಯಾವ ರೀತಿ ಆದವು ಎಂಬುದನ್ನು ನೀವೀಗ ನೋಡ್ತಾ ಇರುವಂಥದ್ದು. ಒಣಗಿಸಿದ ನಂತರ ಆ ಎಲೆಗಳು ಕಪ್ಪು ಬಣ್ಣಕ್ಕೆ ತಿರುಗಿದ್ದಾವೆ. ಗ್ರೀನ್ ಟೀ ಮಾಡೋದಕ್ಕೆ ಇಲ್ಲಿ ಬೇರೆ ವಿಧಾನಗಳಿದ್ದಾವೆ. ಗ್ರೀನ್ ಟೀ ಮಾಡೋದಕ್ಕೆ ಅಂತಲೇ ಬೇರೆ ಎಲೆಗಳನ್ನು ಆರಿಸಿ ಆ ಎಲೆಗಳನ್ನು ಪ್ರತ್ಯೇಕವಾಗಿರಿಸಿ ಅವುಗಳನ್ನು ಬೇರೆ ಉಷ್ಣತೆಯಲ್ಲಿ ಇಲ್ಲಿ ಕಾಯಿಸ್ತಾರೆ, ಒಣಗಿಸ್ತಾರೆ. ಹಾಗೂ ಇಲ್ಲಿ ನಾವು ನೋಡ್ತಾ ಇರೋಂಥದ್ದು ಬ್ಲ್ಯಾಕ್ ಟೀಗಿದು. ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ರೀತಿಯಾದಂತಹ ಒಂದು ಟೀಯ ಉತ್ಪಾದನೆ ನಡೀತದೆ. ಆ ರೀತಿಯಾದಂತಹ ಚಹಾವನ್ನು ಒಂದು ನಿರ್ದಿಷ್ಟ ಉಷ್ಣಾಂಶದಲ್ಲಿ ಒಣಗಿಸಿದ ಬಳಿಕ ಈ ಥರದಲ್ಲಿ ಬೇರೆ ಬೇರೆ ಮಷಿನ್ಗಳಿಗೆ ಬೆಲ್ಟ್ಗಳ ಮೂಲಕ ಅದು ಸಾಕ್ತಾ ಹೋಗಿ ನಂತರಕ್ಕೆ ಅದನ್ನು ಇಲ್ಲಿ ನೋಡಿ ಆ ಒಂದು ಚಹಾವನ್ನು ವಿಂಗಡಿಸುವಂತಹ ಕಾರ್ಯ ನಡೀತಾ ಇದೆ. ಇಲ್ಲಿ ಚಹಾದ ಪೌಡರ್ ಬೀಳ್ತಾ ಇರೋದನ್ನು ನಾವು ಕಾಣ್ತೇವೆ. ಇಲ್ಲಿ ಎಲೆಯ ರೂಪದಲ್ಲಿ ಚಹಾದ ಪೌಡರ್ ಹಾಗೂ ಕೆಲವೊಂದಿಷ್ಟು ಪುಡಿಯ ರೂಪದಲ್ಲಿ ಬೀಳ್ತದೆ. ಅವುಗಳನ್ನೆಲ್ಲ ನಂತರಕ್ಕೆ ಇಲ್ಲಿ ಏನಂತಂದರೆ ಪ್ಯಾಕ್ ಮಾಡಿ ಕೂಡ ಇಟ್ಟಿದ್ದಾರೆ. ಅದರ ನಂತರಕ್ಕೆ ನೋಡಿ, ಈ ಥರದಲ್ಲಿ ಚಹಾ ಸಿದ್ಧಗೊಳ್ತಾ ಇದೆ. ಈ ಥರದ ಪ್ಯಾಕೆಟ್ಗಳಲ್ಲಿ ಅದನ್ನು ಜೋಡಿಸಿರ್ತಾರೆ. ಜೋಡಿಸಿ ಇಲ್ಲಿ ವಿವಿಧ ಬಗೆಯ ಟೀಗಳನ್ನು, ಗ್ರೀನ್ ಟೀಯಲ್ಲಿಯೇ ಹಲವಾರು ವಿಧಗಳನ್ನು ಇಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅದರ ನಂತರ ಬೇರೆ ಬೇರೆ ರೀತಿಯಾದಂತಹ ಬ್ಲ್ಯಾಕ್ ಟೀ ಕೂಡ ಇಲ್ಲಿ ಸಿಗ್ತದೆ. ಇಲ್ಲಿ ಉತ್ಪಾದನೆ ಆಗುವಂತಹ ಟೀಯನ್ನು ಸರ್ಕಾರವೇ ಇದನ್ನು ಸೇಲ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತದೆ. ವೈವಿಧ್ಯಮಯವಾದ ಚಹಾ ಕೂಡ ಇಲ್ಲಿ ತಯಾರಾಗ್ತಾ ಇದೆ.